ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿ ಖಂಡಿಸಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ನಗರದಲ್ಲೂ ಪ್ರತಿಭಟನೆ ನಡೆಸಿದರು. ಆರಂಭದಲ್ಲಿ ವಿಜಯನಗರದ ಆದಾಯ ತೆರಿಗೆ ಇಲಾಖೆ ಎದುರು ಪ್ರತಿಭಟನೆ ನಡೆಸಿದರು. ಅದಕ್ಕೂ ಮುನ್ನ ಎತ್ತಿನ ಗಾಡಿ ಹಾಗೂ ಸಿಲಿಂಡರ್ ಹೊತ್ತು ಯುವ ಕಾಂಗ್ರೆಸ್ ಮುಖಂಡರು ಹಾಗೂ ಮಹಿಳೆಯರು ಪ್ರತಿಭಟನಾ ಮೆರವಣಿಗೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ರಂಗಸ್ವಾಮಿ, ಕೇಂದ್ರ ಸರ್ಕಾರ ನಿರಂತರವಾಗಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಲೇ ಇದೆ. ಅಡುಗೆ ಅನಿಲ, ಸಿಮೆಂಟ್, ಕಬ್ಬಿಣ, ಇಂಧನ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆ ದಿನೇ ದಿನೇ ಹೆಚ್ಚಳವಾಗುತ್ತಿದೆ. ಜನರಿಗೆ ಸಮೃದ್ಧಿ ಜೀವನದ ಭರವಸೆ ನೀಡಿ ಅಧಿಕಾರಕ್ಕೆ ಬಂದ ಬಿಜೆಪಿ ಸರ್ಕಾರ ಅವಧಿಯುದ್ದಕ್ಕೂ ಜನವಿರೋಧಿ ಆಡಳಿತ ನಡೆಸುತ್ತಿದೆ ಎಂದು ದೂರಿದರು.
ಸರ್, ಕಾಂಗ್ರೆಸ್ ಸರ್ಕಾರ ಇದ್ದಂಥ, ಮನಮೋಹನ್ ಸಿಂಗ್ ಇದ್ದಂಥ ಸರ್ಕಾರದಲ್ಲಿ ಗ್ಯಾಸ್ ಬೆಲೆ 414 ರೂಪಾಯಿ ಇತ್ತು. ಇವಾಗಿನ ರೇಟ್ ನೋಡಿದ್ರೆ 1050 ರೂಪಾಯಿ ಆಗಿದೆ ಗ್ಯಾಸ್ಗೆ. ಮತ್ತು ಪ್ರತಿನಿತ್ಯ ಮನುಷ್ಯರು ಮನೆ ಕಟ್ಟತಕ್ಕಂಥ, ಮನೆಗೆ ಗೃಹೋಪಯೋಗಕ್ಕೆ ಬಳಸ್ತಕ್ಕಂಥ ಸಿಮೆಂಟ್ ಬೆಲೆ 250 ರೂಪಾಯಿ ಇದ್ದಂಥ ಸಿಮೆಂಟ್ ಬೆಲೆ ಇವತ್ತು 450 ರೂಪಾಯಿ ಆಗಿದೆ. ಕಬ್ಬಿಣದ ಬೆಲೆ ಅದೇ ರೀತಿ 35 ರೂಪಾಯಿ ಇದ್ದಂಥ ಕೆಜಿ ಕಬ್ಬಿಣದ ಬೆಲೆ ಇವತ್ತು 75 ರೂಪಾಯಿ ಆಗಿದೆ. ಅದೇ ರೀತಿ ಹಿಂದೆ ಮನಮೋಹನ್ ಸಿಂಗ್ ಇದ್ದಂಥ ಸಂದರ್ಭದಲ್ಲಿ ಫ್ರೀ ಸಿಮ್ ಕಾರ್ಡ್ ಅಂತ ಕೊಡ್ತಾಯಿದ್ರು, ಲೈಫ್ ಟೈಮ್ ಸಿಮ್ ಅಂತ ಹೇಳ್ಬಿಟ್ಟು. ಅದೇ ಇವಾಗ ಒಂದು ತಿಂಗಳಿಗೆ ಒಂದು ಸಿಮ್ನಲ್ಲಿ ಯೂಸ್ ಮಾಡ್ಬೇಕಂತ ಹೇಳಿದ್ರೆ 350 ರೂಪಾಯಿ ಕಟ್ಟಬೇಕು. ಜನಗಳಿಂದ ಸುಲಿಗೆ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಮತ್ತು ಅದೇ ರೀತಿ ಪೆಟ್ರೋಲ್ನೂ ಅಷ್ಟೇ, ಕಚ್ಚಾ ತೈಲ ಬೆಲೆ ಮನಮೋಹನ್ ಸಿಂಗ್ ಇದ್ದಂಥ ಸಂದರ್ಭದಲ್ಲಿ ಒಂದು ಬ್ಯಾರಲ್ಗೆ 119 ರೂಪಾಯಿ ಇತ್ತು. ಅವತ್ತು ಪೆಟ್ರೋಲ್ ರೇಟು 65 ರೂಪಾಯಿ ಇತ್ತು ಸರ್ಕಾರದಲ್ಲಿ. ಆದರೆ ಇವತ್ತು ಕಚ್ಚಾ ತೈಲದ ಬೆಲೆ ಕುಸಿತ ಕಂಡಿದೆ. ಕೇವಲ ಒಂದು ಬ್ಯಾರಲ್ಗೆ 65 ರೂಪಾಯಿ, ಆದರೆ ಪೆಟ್ರೋಲ್ ಬೆಲೆ 100 ರೂಪಾಯಿ ದಾಟಿದೆ. ಹಂಗಾಗಿ
ಪ್ರತಿಭಟನೆಯಲ್ಲಿ ಯುವ ಕಾಂಗ್ರೆಸ್ ಮುಖಂಡರಾದ ರವಿಕಿರಣ್, ಸಮೀರ್ ಪಾಷಾ, ಶರತ್, ಸಾಮಾಜಿಕ ಜಾಲತಾಣ ವಿಭಾಗದ ವಿನೋದ್ ಕುಮಾರ್, ಸಕಲೇಶಪುರ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಜಿ ಪುನೀತ್ ಸೇರಿದಂತೆ ಇತರರು ಹಾಜರಿದ್ದರು.